Hi friends, welcome back to my channel. ಇವತ್ತಿನ ವಿಡಿಯೋ ಬಂದು ನಿಮಗೆ ಒಂದು ಒಳ್ಳೆ ಮನಿ ಸೇವಿಂಗ್ ಟಿಪ್ಗೆ ಹೇಗೆ ಸೇವ್ ಮಾಡೋದು, ಯಾವ ಥರ ಕೂಡಿಡೋದು, ಸೀರೆಗಳ ಸೈಡಲ್ಲಿ ಯಾವ ರೀತಿ ಮುಚ್ಚಿಡೋದು, ಮುಚ್ಚಿಟ್ಟಿರೋಂಥ ದುಡ್ಡನ್ನು ಯಾವ ರೀತಿ ಕಾಪಾಡೋದು, ಇದನ್ನೆಲ್ಲ ನಾನು ಕೆಲವೊಂದು ವಿಡಿಯೋಸ್ ಹೇಳಿದ್ದೀನಿ. ಬಟ್ ಇವಾಗ ನಾನು ಹೇಳ್ತಾ ಇರೋ ವಿಡಿಯೋ ಬಂದು ತುಂಬ ಜನ ಎಕ್ಸ್ಪೀರಿಯನ್ಸ್ ಮಾಡಿರ್ತೀರ, ಮರ್ತೋಗಿರ್ತೀರ, ಕೆಲವ್ರು ನೆನಪಿಟ್ಕೊಂಡಿರ್ತೀರ, ಕೆಲವು ಟೈಮಲ್ಲಿ ಬಿಡು ಹೋಗ್ಲಿ ನೋಡೋಣ ನೋಡ್ಕೊಳ್ಳೋಣ ಅನ್ನೋ ಥರ ಮೈಂಡ್ಸೆಟ್ಟಲ್ಲಿ ಇರ್ತೀರ. ಕೆಲವರು ಏನಾಗಲ್ಲ ಬಿಡು ಲೈಫ್ ನಡೆಸುತ್ತೆ ಅನ್ನೋ ಥರ ಲೈಫ್ ನಂಬ್ತೀರಾ. ಕೆಲವರು ಲೈಫ್ ಚೇಂಜ್ ಆಯ್ತಲ್ಲ, ನಮ್ಮ ಕಷ್ಟ ಮತ್ತೆ ನಮಗೆ ಬರಲ್ಲ ಅಂತ ಅನ್ಕೋತೀರ. ಸುಮಾರು ಬಿಹೇವಿಯರ್ಸ್ ಚೇಂಜಸ್ ಬಂದು ನಮಗೆ ಡೇ ಟು ಲೈಫಲ್ಲಿ ಬಂದು ನಾವು ಒಂದು ಒಂದೊಂದು ಥರ ಬಿಹೇವ್ ಮಾಡ್ತೀವಿ. ಇವತ್ತು ಬಂದು ಕಾಮಾಗಿದ್ರೆ ನಾಳೆ ಬಂದು ತುಂಬ ಅಗ್ರೆಸಿವ್ ಆಗಿರ್ತೀವಿ. ಒಂದೊಂದು ಸಲ ಒಂದೊಂದು ಥರ ನಮ್ಮ ಲೈಫ್ ಇರತ್ತೆ ಅಲ್ವಾ? ಅದೇ ಥರನೇ ಮನಿ ಸೇವಿಂಗ್ ಟಿಪ್ ಅಂತ ಬಂದಾಗ, ಮನಿ ಸೇವಿಂಗ್ ಅನ್ನೋ ಒಂದು ಪಾರ್ಟ್ ಬಂದಾಗ ನಮ್ಮ ಲೈಫಲ್ಲಿ ಅದೊಂದು ದೊಡ್ಡ ಪಾರ್ಟ್. ಫುಡ್ ಹೇಗೋ ಮನಿ ಅನ್ನೋದು ಒಂದು ದೊಡ್ಡ ವಿಷಯ. ಡೈಲಿ ಊಟ ಮಾಡ್ತೀವಿ, ಅದೇ ಥರ ಫುಡ್ ಅನ್ನೋದನ್ನು ಸೇವ್ ಮಾಡೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ನಾನು ಈ ವಿಷಯ ಯಾಕೆ ಹೇಳಿದೆ ಅಂತಂದರೆ, ಕೆಲವೊಂದು ಅನುಭವ, ಕೆಲವೊಂದು ಇನ್ನೊಬ್ಬರನ್ನ ನೋಡಿ ತಿಳಿದಿರುವಂಥ ವಿಷಯಗಳು ನಿಮ್ಮ ಜೊತೆ ಇವತ್ತು ನಾನು ಹಂಚ್ಕೋತಾ ಇದ್ದೀನಿ. ಸೊ ಮೊದಲನೇದಾಗಿ ಈಗ ಬಂದು ದುಡ್ಡು ಕೂಡಿಡಬೇಕು ಅಂತ ನಿಮ್ಗೆ ಏನಕ್ಕೆ ಅನ್ಸುತ್ತೆ? ಕೆಲವ್ರು ಬಂದು ನಾನಿನ್ನೂ ಚೆನ್ನಾಗಿರಬೇಕು, ಇನ್ನೂ ಒಡವೆ ತೊಗೋಬೇಕು, ಇಲ್ಲ ಬಟ್ಟೆ ತೊಗೋಬೇಕು, ನನ್ನ ಲೈಫ್ ಒಂದು ಲೆವೆಲ್ಗೆ ನೆಕ್ಸ್ಟ್ ಲೆವೆಲ್ಗೆ ಹೋಗಬೇಕು, ಈ ರೀತಿ ಎಲ್ಲ ಕೆಲವರು. ಕೆಲವರು ಬಂದು ಮನೆ ಇರಲ್ಲ, ಓಡಾಡೋದಕ್ಕೆ ಗಾಡಿ ನ್ಯಾಯವಾಗಿರಲ್ಲ, ಲೈಫ್ ಇನ್ನೊಂದು ಲೆವೆಲ್ಗೆ ಹೋಗಬೇಕು ಅನ್ನೋದಕ್ಕೊಬ್ಬರು. ಇನ್ನೊಬ್ಬರು ಯಾವುದೋ ಒಂದು ಸಫರ್ನೆಸ್ಸು, ಯಾವುದೋ ಒಂದು ಹೆಲ್ತ್ ಇಶ್ಯೂಸು, ಯಾವುದೋ ಒಂದು ತೊಂದರೆ, ಅದಕ್ಕೆ ಕೆಲವರು ಆಗಿರುವಂತಹ ಅವಮಾನ, ಆಗಿರುವಂಥ ಇನ್ಸಲ್ಟು, ನೋವುಗಳು, ಅವ್ರು ತಿಂದಿರುವಂತಹ ಏನು ಹೇಳೋದು ಅವಮಾನ ಬಂದು ಬಾಯಿ ತೆಗೆದು ಜೋರಾಗಿ ಕಿರ್ಚಿ ಮಾಡಿನೇ ಅವಮಾನ ಮಾಡಬೇಕು ಅಂತೇನಿಲ್ಲ, ನೋಡುವಂಥ ನೋಟದಿಂದ ಅವಮಾನ ಆಗುತ್ತೆ. ಒಂಥರ ಇದ್ದಂಥ ವ್ಯಕ್ತಿ ಇನ್ನೊಂದ್ಸಲಿ ನಮ್ಮ ಹತ್ರ ಮಾತಾಡೋವಾಗ ಚೇಂಜ್ ಆಗಿರ್ತಾರೆ, ಹೆಲ್ಪ್ ಮಾಡಿದವರು. ಆವಾಗ ಬಿಹೇವಿಯರ್ ಚೇಂಜ್ ಮಾಡಿದಾಗ, ನಮ್ಮ ಜೊತೆ ಮಾತುಕತೆ ಕಮ್ಯುನಿಕೇಷನ್ ಕಮ್ಮಿ ಮಾಡಿದಾಗ, ನಮ್ಮ ಫೋನ್ ಕಾಲ್ಸ್ ರಿಸೀವ್ ಮಾಡದೇ ಇದ್ದಾಗ, ಇದೆಲ್ಲನೂ ಅವಮಾನನೇ. ಒಂದೊಂದು ಒಂದೊಂದು ಥರ, ಇದೆಲ್ಲ ಒಂಥರ ಡಿಸೆಂಟಾಗಿರುವಂಥ ಅವಮಾನ ಅಂದರೆ ಇದೆಲ್ಲ ಒಂದು ಸ್ವಲ್ಪ ಬಹಿರಂಗವಾಗಿ ಆಗುತ್ತೆ. ಸೊ ಇದರಿಂದ ಒದೆ ಪಟ್ಟು ಅಡಿಪಟ್ಟು ಅದರಿಂದ ನೋವು ತಿಂದು ಬುದ್ಧಿ ಕಲಿಬೇಕು ಅನ್ನೋ ಕಾರಣಕ್ಕೆ ಮನಿ ಸೇವಿಂಗು. ಕೆಲವರು ಬೈ ಬರ್ತಿಂದಾನೇ ನಾನು ಮನಿ ಸೇವ್ ಮಾಡ್ತೀನಿ ಅನ್ನೋ ಥರ ಬಂದಿರ್ತಾರೆ. ಅಂದರೆ ಬೆಳೀತಾ ಬೆಳೀತಾನೆ ದುಡ್ಡು ಕೂಡಿಡೋದನ್ನ ಮನೆಯಿಂದಾನೇ ಕಲಿಸಿರ್ತಾರೆ. ಸೊ ಆ ಕ್ಯಾಟಗರಿಯಲ್ಲಿ ನಾನು ಸೇರಿಸ್ಕೊಬಿಡ್ತೀನಿ. ಯಾಕಂದರೆ ನನಗೆ ಚಿಕ್ಕ ವಯಸ್ಸಿಂದಾನೇ ಉಂಡಿಯಲ್ಲಿ ಕೂಡಿಡೋದು, ಚಿಕ್ಕ ವಯಸ್ಸಿಂದಾನೇ ಮುಚ್ಚಿಡೋದು ಬುದ್ಧಿ ಜಾಸ್ತಿ, ದುಡ್ಡನ್ನ ಮುಚ್ಚಿಡೋದು, ಕೂಡಿಟ್ಟು ಬರ್ತ್ಡೇಗೆ ಬರ್ತ್ಡೇಗೆ ಏನಾದರೂ ಒಂದು ಒಡವೆ ತೊಗೋಬೇಕು, ಬಟ್ಟೆ ತೊಗೊಳ್ತಿದ್ದೆ, ಒಡವೆ ಮೇಲೆ ಕ್ರೇಜಾಗಿ ಒಡವೆ ತೊಗೊಳಕ್ಕೆ ಶುರು ಆದೆ. ಈ ರೀತಿ ಎಲ್ಲ ನಾನು ಮಾಡಿದ್ದೀನಿ. ಹೋಗ್ತಾ ಹೋಗ್ತಾ ಆಫ್ಟರ್ ಮ್ಯಾರೇಜ್ ಬಂದು ಕೆಲವೊಂದು ಇನ್ಸಲ್ಟ್ಸು, ಕೆಲವೊಂದು ಲೈಫ್ ಲೆಸನ್ಸು ಇದೆಲ್ಲ ನಾನು ಕಲ್ತಿದ್ದೀನಿ. ಓಕೆ, ಈಗ ಬಂದು ನಾನು ಸುಮಾರು ಮೆಸೇಜ್ ನಿಮಗೆ ಕೊಟ್ಟಿದ್ದೀನಿ, ಮನಿ ಸೇವ್ ಹೇಗೆ ಮಾಡೋದು, ದುಡ್ಡು ಹೇಗೆ ಕೂಡಿಕೋದು, ಏನೇನೆಲ್ಲ ದಾರಿ ಇದೆ ಎಲ್ಲ ಹೇಳಿದ್ದೀನಿ. ಓಕೆ, ಆದರೆ ಆ ಮನಿ ಸೇವಿಂಗ್ ಅನ್ನೋ ಒಂದು ಮೈಂಡ್ ಸೆಟ್ಟನ್ನು ಯಾವಾಗಲೂ ನಾವು ಇರೋವರೆಗೂ, ಓಕೆನಾ, ನಾವು ನಾವು ಈಗಿದ್ದು ಹೋದ್ಮೇಲೆ ಕೂಡ ಅದು ನಮ್ಮ ಮಕ್ಕಳಲ್ಲಿ ಕೂಡ ನಾವು ಬಿತ್ತುಬಿಟ್ಟು ಹೋಗ್ಬೇಕು. ಅಷ್ಟರ ಮಟ್ಟಿಗೆ ಮನಿ ಸೇವಿಂಗ್ ಅನ್ನೋ ವಿಷಯದಲ್ಲಿ ನಾವು ಇರಬೇಕಾಗತ್ತೆ. ಅದು ಇಂಪಾರ್ಟೆನ್ಸ್ ಹೇಳ್ತೀನಿ ಏನು ಅಂತ. ಈಗ ಮೊದಲನೇದು ಬಂದು ದುಡ್ಡು ಕೂಡಿಡಬೇಕು ಅಂತ ಕೂಡಿಡ್ತೀರಾ, ಏನೋ ಒಂದು ಹತ್ತು ಸಾವಿರ ಕೂಡಿಟ್ಟಿರ್ತೀರ. ನಾನು ಸಿಂಪಲ್ಲಾಗಿ ಹೇಳ್ತೀನಿ, ಒಂದು ಹತ್ತು ಸಾವಿರ ಕೂಡಿಟ್ಟಿರ್ತೀರ. ಯಾವುದೋ ಒಂದು ಸಡನ್ನಾಗಿ ಒಂದು ಖರ್ಚು ಬರುತ್ತೆ, ಮಾಡಿಬಿಡ್ತೀರಾ. ಇಲ್ವಾ ಮನೇಲಿ ಯಾರೋ ಕೇಳಿದ್ರು ಅಂತ ಕೊಟ್ಬಿಡ್ತೀರಾ. ಅದಕ್ಕೆ ಸರಿಯಾದಂತಹ ನಿಯತ್ತು ನಮಗೆ ವಾಪಸ್ ಸಿಕ್ಕಿದ್ರೆ, ಅದಕ್ಕೆ ಸರಿಯಾದಂತಹ ದುಡ್ಡೇ ವಾಪಸ್ ಸಿಕ್ಕಿದ್ರೆ ಕೊಡ್ಬೋದು. ಕೊಟ್ಟ ಮೇಲೆ ಒಂಥರ ಅವಮಾನ ಆಗಿರುತ್ತೆ. ಎಲ್ಲಿಂದ ತಂದೆ ನೀನು? ನಿಮ್ಮ ಮನೆಯಿಂದ ತಂದ, ಇಲ್ಲ ನೀನು ತಂದ? ಹೌಸ್ ವುಮೆನ್ಸ್ಗೆ ನಾನು ಹೌಸ್ ವೈಫ್ಸ್ಗೆ ಹೇಳ್ತಾ ಇದ್ದೀನಿ ಮಾತು. ಅಪ್ಪನ ಮನೆಯಿಂದ ತಂದ, ಅಮ್ಮನ ಮನೆಯಿಂದ ತಂದ, ಇಲ್ಲ ನಿನ್ನ ಜೊತೆ ಹುಟ್ಟಿದವ್ರು ಕೊಟ್ರಾ, ಇಲ್ಲ ನೀನು ಸಂಪಾದನೆ ಮಾಡ್ದ, ನನ್ನ ದುಡ್ಡು ಎತ್ತಿಟ್ಕೊಂಡಿದ್ಯಾ, ಕಷ್ಟಕ್ಕೆ ಕೊಟ್ಟಿದ್ಯಾ, ಅದನ್ನ ಯಾಕೆ ಹೇಳ್ತೀಯಾ ಅಂತ ಹೇಳಿ ಅದೊಂದು ಇನ್ಸಲ್ಟು. ಇದು ಎಷ್ಟರ ಮಟ್ಟಿಗೆ ನೋವು ಕೊಡುತ್ತೆ ಅಂದರೆ, ನಾವು ಚಿಕ್ಕ ಚಿಕ್ಕದಾಗಿ ಹನಿ ಹನಿ ಸೇರಿದ್ರೆ ತಾನೇ ಹಳ್ಳ ಅನ್ನೋದು, ಅದೇ ಥರ ಸೇರಿಸ್ತಾ ಬಂದಿರ್ತೀವಿ. ಅವ್ರಿಗೇನೋ ಸಡನ್ ನಾವು ಕೊಡ್ತೀವಿ, ಅವ್ರು ಅದನ್ನು ನೆನೆಸಿ ನಮ್ಮನ್ನು ಹೊಗಳಿಲ್ಲ ಅಂದರೂ ಪರವಾಗಿಲ್ಲ, ಆದರೆ ಕೇವಲ ಪಡಿಸ್ತಾರಲ್ಲ, ಅದೊಂಥರ ಹಿಂಸೆ. ಆ ಥರ ಒಂದು ವೇಳೆ ಇನ್ಸಲ್ಟ್ ನಿಮಗೆ ನಡೆದಿದ್ದರೆ ನಾನು ಹೇಳ್ತಾ ಇದ್ದೀನಿ, ಈಗ ಹೊಸದಾಗಿ ಮದುವೆ ಆಗಿರೋರ್ಗೂ ಸೇರೆ ಹೇಳ್ತಾ ಇದ್ದೀನಿ, ಒಂದು ವೇಳೆ ನಡೆಯೋಕ್ಕೂ ಇರತ್ತೆ ಮುಂದೆ, ನಿಮಗೆ ನಡೆಯೋಕ್ಕೆ ಹೋಗಬಹುದು, ನಡೆಯೋಕ್ಕೆ ಹೋಗತ್ತೆ. ಸೊ ಹುಷಾರು. ನಿಮ್ಮ ಹತ್ರ ಹತ್ತು ಸಾವಿರ ಇದ್ದರೆ ಹತ್ತು ಸಾವಿರನೂ ಕೊಡಿ ಅಂತ ನಾನು ಯಾವತ್ತೂ ಹೇಳಲ್ಲ, ಕೊಡೇಬೇಡಿ, ಹತ್ತು ಸಾವಿರನೂ ಕೊಡಬೇಡಿ, ಒಂದು ಎರಡು ಸಾವಿರ ಕೊಡಿ, ಮೂರು ಸಾವಿರ ಕೊಡಿ, ಆಯಿತಾ? ತುಂಬ ಇಕ್ಕಟ್ಟು ಪರಿಸ್ಥಿತಿ, ತುಂಬ ಕಷ್ಟ, ಹಾಸ್ಪಿಟ್ಲ್ ಎಮರ್ಜೆನ್ಸಿ ಅಂದರೆ ಮಾತ್ರ ಪೂರ್ತಿ ಇರೋ ದುಡ್ಡು ಕೊಟ್ಬಿಡಿ. ಅದು ಬಂದು ನಾನು ಯಾವುದೇ ಕಾರಣಕ್ಕೂ ನಿಮ್ಮನ್ನು ಮುಚ್ಚಿಟ್ಕೊಳ್ಳಿ, ನಾನು ಒಂದು ಆರೋಗ್ಯಕ್ಕಿಂತ ಹೆಚ್ಚಾಗಿ ದುಡ್ಡೇನು ನಮಗೆ ಮುಖ್ಯ ಆಗಲ್ಲ, ಕರೆಕ್ಟಾ? ಸೊ ಆ ರೀತಿ ಎಮರ್ಜೆನ್ಸಿ ಅಂದಾಗ ಕೊಡಿ. ಇಲ್ಲ ಎಮರ್ಜೆನ್ಸಿ ಇಲ್ಲ, ಏನೋ ವೇಸ್ಟ್ ಖರ್ಚಿಗೆ ಕೇಳ್ತಾ ಇದ್ದಾರೆ, ಇಲ್ಲ ಏನೋ ಅವ್ರ ಕೈಯಲ್ಲಿ ಅದು ಸಂಭಾಳ್ಸೋಕ್ಕಾಗುತ್ತೆ ಅಂದರೆ ಅವರದನ್ನು ಏನು ಹೇಳೋದು ಮ್ಯಾನೇಜ್ ಮಾಡೋಕ್ಕಾಗುತ್ತೆ ಅಂದರೆ ನೀವು ಮುಂದ್ಕೊಂಡು ದುಡ್ಡು ಕೊಡಬೇಡಿ. ತುಂಬ ಜನ ನನಗೆ ಕಮೆಂಟ್ ಮಾಡಿದ್ದೀರಾ, ಅಕ್ಕ ನಾನು ಒಂದು ಲಕ್ಷ ಕೊಟ್ಟಿದ್ದೀನಿ, ಐವತ್ತು ಸಾವಿರ ಕೊಟ್ಟಿದ್ದೀನಿ, ಮೂರು ವರ್ಷದಿಂದ ಕೂಡಿಟ್ಟಿದ್ದೆ, ಐದು ವರ್ಷದಿಂದ ಕೂಡಿಟ್ಟಿದ್ದೆ, ಕೇಳಿದ್ರು ಅಂತ ಕೊಟ್ಬಿಟ್ಟೆ ಅಕ್ಕ, ಈಗ ಕೇಳೋಕ್ಕೋದ್ರೆ ಕೊಡ್ತೀನಿ, ಇವತ್ತಿಲ್ಲ ನಾಳೆ ಕೊಡ್ತೀನಿ ಅಂತಾರೆ, ಟೂ ಪರ್ಸೆಂಟ್ ಬಡ್ಡಿ ಕೊಡ್ತೀನಿ, ತ್ರೀ ಪರ್ಸೆಂಟ್ ಬಡ್ಡಿ ಕೊಡ್ತೀನಿ ಅಂತ ಇಸ್ಕೊಳ್ತಾರೆ ಮನೇಲಿರೋರೇನೆ. ಕೊಡ್ತಾ ಇಲ್ಲ ಅಕ್ಕ, ನನಗೆ ಏನು ಮಾಡಲಿ, ನನಗೆ ಅಳು ಬರಂಗಾಗುತ್ತೆ, ತ್ರೀ ಇಯರ್ಸ್ ಆಯಿತು ನಾನು ಅದನ್ನು ಕೂಡಿಡೋದಕ್ಕೆ, ಒಂದು ಓಲೆ ತೊಗೋಬೇಕು ಅಂತ ಖುಷಿಯಾಗಿ ಕೂಡಿಟ್ಟಿದ್ದೆ ಅಕ್ಕ, ಏನೋ ಒಂದು ಎಮರ್ಜೆನ್ಸಿ ಅಂತ ಕೊಟ್ಟೆ, ಬಟ್ ಅವರ ನಿಯತ್ತೇ ಇಲ್ಲ ಅವ್ರಿಗೆ, ಬೇರೆ ಥರ ಮಾತಾಡ್ತಾರೆ, ಕೇಳೋಕ್ಕೆ ಹೋದರೆ ಮಾತು ನಾನು ಇನ್ನೊಂದ್ಸತಿ ಕೇಳಬಾರ್ದು ಆ ರೀತಿ ಮಾತಾಡ್ತಾರೆ ಅನ್ನೋ ಥರ ಕಮೆಂಟ್ ಮಾಡಿದರು. ಇದು ಏನಂದರೆ ಬುದ್ಧಿ ಕಲಿಯುವಂಥ ಟೈಮು, ಅಂದರೆ ಸ್ವಲ್ಪ ಲೇಟ್ ಆಗೋಯ್ತು, ಜಾಸ್ತಿ ಅಮೌಂಟು, ಅದೇ ತಾನೇ ಬೇಜಾರು. ಸೊ ಇವಾಗ ನಾನು ಹೇಳೋದೇನಂತಂದರೆ, ನೀವು ಬಂದು ಏನೇ ದುಡ್ಡು ಕೂಡಿಟ್ಟಿದ್ರು, ಹಣ ನಿಮಗೆ ಅಂತ ನೀವು ಹೇಳಿ ಸೇವ್ ಮಾಡಿದ್ರು ಕೂಡ ನೀವು ಅದನ್ನು ಪೂರ್ತಿಯಾಗಿ ಕೊಡಬೇಡಿ. ನಿಮಗೆ ಅಂತ, ನಿಮ್ಮ ಸೇಫ್ಟಿಗೆ ಅಂತ ಸ್ವಲ್ಪ ಇಟ್ಕೊಂಡು ಕೊಡಿ. ಯಾಕಂದರೆ ಇದು ತುಂಬ ಇಂಪಾರ್ಟೆಂಟು. ನಿಮ್ಮ ಹತ್ರ ಇರೋದನ್ನೆಲ್ಲ ಕೊಡ್ತೀರಾ, ಸಡನ್ನಾಗಿ ಅವ್ರಿಗೆ ಕಷ್ಟ ಬಂತು ಇಲ್ಲ ನಿಮಗೆ ಬಂತು, ಅವಾಗ ಅವ್ರ ಹತ್ರ ಮತ್ತೆ ಕೇಳಿದ್ರೆ ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ, ನಿನಗೆ ಏನಕ್ಕೆ ದುಡ್ಡು, ಏನಕ್ಕೆ ನೀನು ಮನೇಲಿರೋಳಗೆ ದುಡ್ಡು ಅನ್ನೋ ಥರ ಕ್ವೆಶ್ಚನ್ ನಿಮ್ಮನ್ನೇ ಮಾಡ್ತಾರೆ. ಸೊ ಬುದ್ಧಿವಂತರಾಗಿ ಸ್ವಲ್ಪ, ಇನ್ನೂ ಬಂದು ಚಾಣಾಕ್ಷತನ ಬಂದು ಹೆಣ್ಮಕ್ಳಿಗೆ ಸಾಲದು, ಇನ್ನೂ ಕಲಿಬೇಕು. ದುಡ್ಡಿನ ವಿಷಯದಲ್ಲಿ ಇನ್ನೂ ಜಾಸ್ತಿ ಕಲಿಬೇಕು. ನನ್ನ ಅಭಿಪ್ರಾಯ ಇದೇನೆ. ಈಗ ಉದಾಹರಣೆಗೆ ನನಗೆ ಹೋಲ್ಸ್ಕೊಂಡ್ರು ಕೂಡ ನಾನು ಕಲ್ತಿರೋದು ಏನೇನೂ ಇಲ್ಲ, ಇನ್ನೂ ಜಾಸ್ತಿ ಹಣ ಕೂಡಿಡೋದ್ರಲ್ಲಿ ಇನ್ನೂ ಜಾಸ್ತಿ ಬುದ್ಧಿ ಕಲಿಬೇಕು ಅನ್ನೋದು ಬಂದು ನನ್ನ ಒಂದು ಮನದಟ್ಟು. ಯಾಕಂದರೆ ಕೆಲವು ಟೈಮಲ್ಲಿ ನಾನು ವೇಸ್ಟ್ ಖರ್ಚು ಮಾಡ್ತೀನಿ, ಕೆಲವು ಟೈಮಲ್ಲಿ ನಾನು ಕೂಡ ಸಡನ್ನಾಗಿ ಏನಾದರೂ ಒಂದು ಖರ್ಚು ಮಾಡ್ತೀನಿ, ಆಮೇಲೆ ಅನ್ಕೋತೀನಿ ಅಯ್ಯೋ ಇಷ್ಟು ಮಾಡಿಬಿಟ್ನಲ್ಲ ಅಂತ. ಅದು ಇನ್ನೂರಾಗಿರಲಿ ಮುನ್ನೂರಾಗಿರಲಿ, ಅದು ಮತ್ತೆ ಅದರಿಂದ ನಮ್ಗೆ ಯಾವುದೇ ರೀತಿ ಪ್ರಯೋಜನ ಇಲ್ಲ ಅಂದಾಗ ನಾವು ಅದು ಮಾಡಬಾರ್ದು. ತಿನ್ನೋದಕ್ಕೆ, ಓಡಾಡೋದಕ್ಕೆ, ಹಾಕ್ಕೊಳ್ಳೋ ಬಟ್ಟೆಗೆ ಯಾವುದಕ್ಕೂ ನಾವು ಕಡಿಮೆ ಮಾಡ್ಕೊಳ್ಳೋ ಹಾಗಿಲ್ಲ, ಆದರೆ ಅದೇ ಅತಿ ಆಗಬಾರ್ದು. ಈಗ ನಾವೇನೋ ಒಂದು ಊಟ ಮಾಡ್ತೀವಿ, ಅದು ಬೇರೆ ಕಡೆ ಕಡಿಮೆ ರೇಟು, ಇಲ್ಲ ಅದು ಅದು ಏನೋ ಒಂದು ವಸ್ತು ತೊಗೋತೀವಿ, ಅದು ಬೇರೆ ಕಡೆ ಕಡಿಮೆ ರೇಟು ಅಂದರೆ ಕಡಿಮೆ ಕಡೆ ವಾಲ್ಬೇಕು. ಜಾಸ್ತಿ ಇರೋ ಕಡೆ ಏನೋ ಒಂದು ಪ್ರೆಸ್ಟೀಜ್ ತೋರಿಸ್ಕೊಳ್ಳೋದಕ್ಕೋಸ್ಕರ ಖರ್ಚು ಮಾಡೋವಂಥದ್ದಲ್ಲ. ಅದಕ್ಕೆ ನೋಡಿ ಮಾಡಬೇಕು ಅನ್ನೋದು ನನ್ನ ಅಭಿಪ್ರಾಯ. ನೆಕ್ಸ್ಟು ಎರಡನೇದು ಬಂದು, ನಿಯತ್ ಕೆಟ್ಟ ಮನುಷ್ಯರಿಗೆ ಒಂದು ರೂಪಾಯಿ ಕೂಡ ಕೊಡಬೇಡಿ. ಅವ್ರು ನಿಮ್ಮ ಫ್ರೆಂಡ್ಸ್ ಆಗಿರಲಿ, ಜೊತೆಯಲ್ಲಿರೋರಾಗಿರಲಿ, ರಿಲೇಟಿವ್ಸ್ ಆಗಿರಲಿ, ನಿಮ್ಮ ಹತ್ರ ಒಂದ್ಸಲಿ ತೊಗೊಂಡಿರ್ತಾರೆ, ನಿಮ್ಗೆ ಅದಕ್ಕೆ ತಕ್ಕನಂಗೆ ಉತ್ತರ ಸರಿಯಾಗಿ ಕೊಟ್ಟಿರ್ತಾರೆ. ಆ ಬುದ್ಧಿನ ಬಿಟ್ಟು, ಆ ತಿಂದಿರೋ ಅವಮಾನನೂ ಬಿಟ್ಟು, ನೋವು ತಿಂದಿರೋದನ್ನೆಲ್ಲ ಬಿಟ್ಟು ಮತ್ತೆ ಕೊಡೋದು. ನಾನು ತುಂಬ ಜನರನ್ನು ನೋಡಿದ್ದೀನಿ ಈ ಥರ ವಿಷಯದಲ್ಲಿ. ಕೊಡಬೇಡಿ, ಯಾವುದೇ ಕಾರಣಕ್ಕೂ ದುಡ್ಡು ಬಿಚ್ಚಬೇಡಿ, ಇಲ್ಲ ಅಂತೇಳ್ಬಿಡಿ. ಮಾತಕ್ಕೆ ಮುಂಚೆ ಅವ್ರು ಅವತ್ತು ನಿಮ್ಮನ್ನು ಅಂದ್ರು ತಾನೇ, ನೀವೇನೀಗ ಕೆಟ್ಟ ಮಾತು ಅನ್ನೋಕೋತಿಲ್ಲ, ಅವ್ರಿಗೇನು ನಿಯತ್ ಕೆಟ್ಟಾಗ ನೀವು ನಡ್ಕೊಳಕ್ಕೆ ಹೋಗ್ತಿಲ್ಲ, ಇಲ್ಲ ನನ್ನ ಹತ್ರ ಅಷ್ಟೇ ಮುಗೀತು ಕತೆ. ಅವ್ರು ಬೇರೆ ಕಡೆ ಮ್ಯಾನೇಜ್ ಮಾಡ್ಕೋತಾರೆ. ಆಯಿತು ನೋಡ್ತೀನಿ ಅಂದರೆ ನಿಮ್ಮನ್ನು ನಂಬ್ಕೋತಾರೆ, ಆವಾಗ ನೀವು ಕೊಟ್ಟಿಲ್ಲ ಅಂದರೆ ನಿಮ್ಮನ್ನು ಬೈಕೋತಾರೆ. ಮಾಡೋಕ್ಕೆ ಹೋಗಬೇಡಿ ಹಂಗೆ. ಆಗುತ್ತಾ ನೋಡಿ, ಆಗಲ್ವಾ? ಆಗಲ್ಲ. ನೀ ಒಳ್ಳೆ ಮನುಷ್ಯರಾದರೆ ನಿಮ್ಮ ಹತ್ರ ತೊಗೊಂಡು ಅದಕ್ಕೊಂದು ಸ್ವಲ್ಪ ಒಂದೊಳ್ಳೆ ಒಂದು ಇವಾಗ ಹತ್ತು ಸಾವಿರ ತೊಗೊಂಡಿದ್ರ ಒಂದು ಸಾವಿರ ರೂಪಾಯಿ ಹಾಕಿ ಕೊಟ್ರಾ ಓಕೆ. ಇಲ್ಲ ಆ ದುಡ್ಡು ಬರಲಿಲ್ಲ, ಲೇಟು ಆಯಿತು ಅಂದರೆ ಅಂಥವ್ರಿಗೂ ಕೊಡಬೇಡಿ. ಆ ದುಡ್ಡು ವಸೂಲಿ ಮಾಡೋ ಅಷ್ಟರಲ್ಲೇ ಮನಸ್ಸಿರಲಿ ನಿಮ್ಮದು. ಇನ್ನೊಂದು ಸತಿ ಕಾಸು ಬಿಚ್ಚಕ್ಕೆ ಹೋಗಬೇಡಿ. ಹತ್ತು ಸಾವಿರ ಸೇರಿಸಿ ಕೊಡ್ತೀನಿ, ಇನ್ನು ಹತ್ತು ಸಾವಿರ ಕೊಡು, ಆ ಹತ್ತು ಸಾವಿರಕ್ಕೆ ಈ ಹತ್ತು ಸಾವಿರ ಸೇರಿಸಿ ಇಪ್ಪತ್ತು ಸಾವಿರ ಕೊಡ್ತೀನಿ, ಅದಕ್ಕೊಂದು ಐದು ಸಾವಿರ ಬಡ್ಡಿ ಕೊಡ್ತೀನಿ ಅಂದರೂ ನಂಬೇಡಿ. ಈ ಹತ್ತು ಸಾವಿರನೇ ಕೊಟ್ಟಿಲ್ಲ, ಇನ್ನು ಇನ್ನೊಂದು ಹತ್ತು ಸಾವಿರ ತೊಗೊಂಡ್ರೆ ಕೊಡ್ತಾರಾ? ಸೊ ಅದೊಂಚೂರು ಕೊಟ್ಟಾಗ ವಾಪಸ್ ಬರೋ ದಾರಿನೂ ನೋಡ್ಬೇಕು ನಾವು. ಯಾವುದೇ ಕಾರಣಕ್ಕೂ ಕೊಡೋದಲ್ಲ, ಅವ್ರು ವಾಪಸ್ ಬರುತ್ತಾ, ಅವ್ರು ಏನು ಮಾಡ್ತಿದ್ದಾರೆ, ವಾಪಸ್ ಬರೋಕ್ಕೆ ಅವ್ರ ಸೋರ್ಸ್ ಏನು, ಎಲ್ಲನೂ ನೋಡಬೇಕಾಗತ್ತೆ. ನೆಕ್ಸ್ಟು ಮೂರನೇದು ಬಿಟ್ಟು, ಯಾವುದೇ ಕಾರಣಕ್ಕೂ ನಿಮಗಾಗಿರುವಂಥ ಬಹಿರಂಗ ಅವಮಾನಗಳೇ ಆಗ್ಬೋದು, ಇಲ್ಲ ಒಳ ಒಳವಾಗಿ ಒಳ ಒಳ ಅಂದರೆ ಒಳಗಡೆ ನಮಗಾಗಿರುವಂಥ ಅವಮಾನ ಆಗಿರ್ಬೋದು. ನಾನು ಹೇಳ್ದಾಗೆ ಫಾರ್ ಎಕ್ಸಾಂಪಲ್ ರೋಡಲ್ಲಿ ಏನಾದರೂ ಅಂದಿರೋದಾಗ್ಬೋದು, ಇಲ್ಲ ನಿಮ್ಮನ್ನು ಇನ್ಸಲ್ಟಾಗಿ ನೋಡೋದಾಗ್ಬೋದು, ಅದು ನೋಡೋ ನೋಟದಲ್ಲಿ ಕೂಡ ಅವಮಾನ ಇದೆ ನಮಗೆ, ಅದಾಗ್ಬೋದು. ಇಲ್ಲ ಮಾತಾಡೋ ಟೋನ್ ಚೇಂಜ್ ಆಗುತ್ತೆ, ಕಮ್ಯುನಿಕೇಷನ್ ಚೇಂಜ್ ಆಗುತ್ತೆ, ನಿಮ್ಮನ್ನು ಅವಾಯ್ಡ್ ಮಾಡ್ತಾರೆ, ನಿಮಗೆ ಟೈಮ್ ಕೊಡಲ್ಲ, ನೀವು ಅವ್ರ ಹತ್ರ ಮೇಲ್ ಬಿದ್ದು ಮಾತಾಡ್ತೀರಾ, ಆದರೆ ಅವ್ರ ಹತ್ರ ನೀವೇನೋ ಒಂದು ಕಷ್ಟ ಅಂತ ಈಸ್ಕೊಂಡಿರ್ತೀರಾ, ಇಲ್ಲ ನೀವೇ ಅವ್ರಿಗೆ ಹೆಲ್ಪ್ ಮಾಡಿರ್ತೀರಾ, ಆದ್ರೂ ಅವ್ರು ನಿಮ್ಮ ಹತ್ರ ಆ ಥರ ನಡ್ಕೋತಿದ್ದಾರೆ ಅಂದರೆ ಅದನ್ನು ನೀವು ಖಂಡಿತವಾಗ್ಲೂ ಸ್ವಲ್ಪ ಸೀರಿಯಸ್ಸಾಗಿ ಕನ್ಸಿಡ್ ಕನ್ಸಿಡರ್ ಮಾಡಿ. ಅಂಥವ್ರ ಹತ್ರ ನೀವು ಯಾವುದೇ ಕಾರಣಕ್ಕೂ ವ್ಯವಹಾರ ಇಟ್ಕೋಬೇಡಿ, ಮತ್ತೆ ಅವ್ರ ಹತ್ರ ಏನು ಈಸ್ಕೊಳ್ಳೋಕ್ಕೂ ಹೋಗಬೇಡಿ. ಅವಮಾನಗಳನ್ನು ಮರೆತರೆ ಖಂಡಿತವಾಗ್ಲೂ ನಾವು ತುಂಬ ಕೀಳುಮಟ್ಟಕ್ಕೆ ಹೋಗ್ಬಿಡ್ತೀವಿ. ಅದನ್ನು ನಾವು ಆಗಾಗ ಆಗಾಗ ತಲೆಯಲ್ಲಿ ಹಾಕ್ಕೋತಾನೆ ಇರಬೇಕು ಅದು. ಸೊ ಇಷ್ಟು ವಿಷಯನ ಮನಸ್ಸಲ್ಲಿ ಇಟ್ಕೊಳ್ಳಿ. ಇನ್ನೊಂದು, ಕಷ್ಟ ಬರಲ್ಲ, ನಾನು ಚೆನ್ನಾಗಿರ್ತೀನಿ ಅಂದ್ಕೊಂಡು ದಿಲ್ದಾರಾಗಿರ್ತಾರೆ. ಇದು ಬಂದು ತುಂಬ ತಪ್ಪು. ಹಸ್ಬೆಂಡ್ ಚೆನ್ನಾಗಿ ಸಂಪಾದನೆ ಮಾಡ್ತಾರೆ ಅಂತನೋ, ಇಲ್ಲ ಅತ್ತೆ ಮಾವ ಕಡೆಯಿಂದ ಬಾಡಿಗೆ ಬಾಡಿಗೆ ಮನೆ ಇರುತ್ತೆ, ಕೆಲವ್ರಿಗೆ ವ್ಯವಸಾಯ ಇರುತ್ತೆ, ಕೆಲವ್ರಿಗೆ income sources, passive income sources ಜಾಸ್ತಿ ಇರುತ್ತೆ. ನನಗದು ಬರುತ್ತೆ ಇದು ಬರುತ್ತೆ, ನಾನೇನು ಆರಾಮಾಗಿ ರಾಣಿ ಥರ ಇರ್ತೀನಿ, ನನಗೆ ಕಷ್ಟನೇ ಬರಲ್ಲ ಅಂದ್ಕೊಂಡಿರೋ ಎಷ್ಟೋ ಹೆಣ್ಮಕ್ಳನ್ನ ಮುಗ್ಗರ್ಸಿರೋದನ್ನ ನಾನು ನೋಡಿದ್ದೀನಿ. ಎಲ್ಲ ಇರುತ್ತೆ ಅವ್ರ ಹತ್ರ, ಎಲ್ಲ ಹಸ್ಬೆಂಡ್ ಆಗಲಿ ಇಲ್ಲ ಎಲ್ಲ ಎಲ್ಲ ಸೋರ್ಸ್ ಇರುತ್ತೆ. ಬಟ್ ಸಡನ್ನಾಗಿ ಏನೋ ಒಂದು ತೊಂದರೆ ಆಗಿ ತುಂಬ ದುಡ್ಡಿನ ವಿಷಯದಲ್ಲಿ ಅವರು ಬಂದು ಎಡವುತ್ತಾರೆ. ಏನು ಒಂದು ಒಂದು ಫಂಕ್ಷನ್, ಒಂದು ಹಬ್ಬ, ಒಂದು ಇದು ಅಂದರೆ ಮ್ಯಾಚಿಂಗ್ ಸ್ಯಾರಿಗೆ ಮ್ಯಾಚಿಂಗಾಗಿ ಜ್ಯುವೆಲ್ಸ್ ಹಾಕೊಂಬಂದಿರೋರ್ನು ನೋಡಿದ್ದೀನಿ. ಅದೇ ಸಮಯದಲ್ಲಿ ಏನೂ ಇಲ್ದಂಗಾಗಿ ಇರೋದನ್ನೂ ನಾನು ನೋಡಿದ್ದೀನಿ. ಸೊ ಹಾಗಾಗಿ ನೆಗ್ಲೆಕ್ಟ್ ಬೇಡ. ಈಗ ಅಂಥವ್ರ ಮನಸ್ಥಿತಿ ಹೇಗಿರುತ್ತೆ ಗೊತ್ತಾ? ಗಂಡ ತಂದು ಹಾಕ್ತಾನೆ ಆರಾಮಾಗಿರೋಣ, ಅತ್ತೆ ಮಾವ ತಂದು ಹಾಕ್ತಾರೆ ಆರಾಮಾಗಿರೋಣ ಅಂತ ಹೇಳಿ ಯಾವುದೇ ರೀತಿ ಸೇವಿಂಗ್ಸ್ ಅನ್ನೋದೇ ಮಾಡ್ಕೊಂಡಿರಲ್ಲ. ಅವ್ರ ಪ್ರತಿಭೆನೂ ಅವ್ರು ತೋರಿಸ್ಕೊಂಡು ಅವ್ರ ಟ್ಯಾಲೆಂಟು ತೋರಿಸಿರಲ್ಲ. ಜಸ್ಟ್ ತಿನ್ಕೊಂಡು ಆರಾಮಾಗಿ ಮನೇಲಿದ್ದಿರ್ತಾರೆ, ಕೆಲಸ ಮಾಡ್ಕೊಂಡು ಮನೆ ಕೆಲಸ ಮಾಡ್ಕೊಂಡು ಆರಾಮಾಗಿ ತಿನ್ಕೊಂಡಿದ್ದಿರ್ತಾರೆ. ಆದರೆ ನಾನು ಅದನ್ನು ಹೇಳಕ್ಕೆ ಬರ್ತಿಲ್ಲ. ನಿಮ್ಗೆ ಆ ರೀತಿ ಒಂದು ಪರಿಸ್ಥಿತಿ ಇದೆ, ನಿಮ್ಮ ಮನೇಲೆಲ್ಲ ತಂದಾಕ್ತಾರ, ಖುಷಿಯಾಗಿರಿ, ಸಂತೋಷವಾಗಿರಿ, ಇಲ್ಲ ಅಂತ ಹೇಳ್ತಿಲ್ಲ. ಆದರೆ ನಿಮಗೆ ಅಂತ ಒಂದು ದುಡ್ಡು ಹಸ್ಬೆಂಡ್ಗೂ ಗೊತ್ತಿಲ್ದಿರ ಯಾರಿಗೂ ಗೊತ್ತಿಲ್ದಿರ ಸ್ವಲ್ಪ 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 ಕೂಡಿಡ್ತಾ ಬನ್ನಿ. ಇದು ಯಾಕೆ ಅಂದರೆ ಎಲ್ಲ ಟೈಮು ಅಷ್ಟೇ, ಈಗ ವ್ಯವಸಾಯ ಅಂತಾನೆ ಉದಾಹರಣೆಗೆ ಇಟ್ಕೊಳ್ಳೋಣ. ಎಲ್ಲ ಟೈಮಲ್ಲೂ ವ್ಯವಸಾಯ ಒಂದೇ ಥರ ನಡೆಯಲ್ಲ. ಒಂದು ದಿವಸ ಬೆಳೆ ಇದ್ದರೆ ಒಂದು ದಿವಸ ಒಂದು ವರ್ಷ ಬೆಳೆ ಇರಲ್ಲ, ಒಂದು ವರ್ಷ ಒಳ್ಳೆ ಫಸಲು ಕೊಟ್ಟರೆ ಒಂದು ವರ್ಷ ಚೆನ್ನಾಗಿ ಬೆಳೆ ಕೊಡಲ್ಲ. ಅದೇ ಥರನೇ ಲೈಫು ಅಷ್ಟೆ. ಈ ಥರ ಈ ಈ ವರ್ಷ ಇದ್ದ ಹಾಗೆ ಬರೋ ವರ್ಷ ನಾವಿರ್ತೀವ, ಬರೋ ವರ್ಷವಿದ್ದ ಹಾಗೆ ಅದಕ್ಕೆ ಬರೋ ವರ್ಷ ಇರ್ತೀವ. ನಾವು ತುಂಬ ಕ್ಲೆವರ್ ಆಗಿರ್ಬೇಕಾಗುತ್ತೆ ಆ ಟೈಮಲ್ಲಿ. ಸೊ ಹಸ್ಬೆಂಡ್ಗೆ ಏನೋ ಒಂದು ಹುಷಾರಿಲ್ದಂಗೆ ಆಯಿತು, ಇಲ್ಲ ಏನೋ ಒಂದು ತೊಂದರೆ ಆಯಿತು, ಏನೋ ಒಂದು ಆರೋಗ್ಯ ಸಮಸ್ಯೆ ಆಯಿತು, ಅವಾಗ ದುಡಿಯೋರು ಮನೇಲಿದ್ದಾಗ ನೀವೇನು ಮಾಡ್ತೀರಾ ಆಗ? ಸೊ ಪ್ರತಿಯೊಂದು ಅಷ್ಟೇ ಮುಂದಾಲೋಚನೆ ಇಟ್ಟು ದುಡ್ಡನ್ನು ಕೂಡಿಡಬೇಕು. ಈ ವಿಷಯದಲ್ಲಿ ಆರಾಮಾಗಿ ಕೊರೋನಾ ಟೈಮಲ್ಲಿ ಕೊರೋನಾ ಎಲ್ಲರಿಗೂ ಬುದ್ಧಿ ಕಲಿಸಿದೆ ಬಿಡಿ. ಇದೆ ಅಂತ ಮೆರೆದವರು ಕೂಡ ಆ ಟೈಮಲ್ಲಿ ಇಲ್ಲ ಅಂತ ನೋವು ತಿಂದಿದ್ದಾರೆ. ಸೊ ಅದಕ್ಕೆ ಹೇಳೋದು, ಇದೆ ಅಂತ ಮೆರೆಯೋದು ಬೇಡ, ಇಲ್ಲ ಅಂತ ಕುಗ್ಗೋದು ಬೇಡ. ಆದಷ್ಟು ನಮ್ಮ ಕ್ಲೆವರ್ನೆಸ್ ಆಗಿ ದಿನ ಒಂದು ನೂರು ರೂಪಾಯಿ ಪಕ್ಕಕ್ಕೆ ಹಾಕ್ತೀರಾ, ಐವತ್ತು ರೂಪಾಯಿ ಪಕ್ಕಕ್ಕೆ ಹಾಕ್ತೀರಾ, ಸಾಕು. ನಾನು ಹೇಳ, ಈಗಲಿಂದ ಇವತ್ತಿಂದ ಕೂಡಿಡೋರು ಅತಿ ಶ್ರೀಮಂತರಾಗಿರ್ತೀರ ಫ್ಯೂಚರಲ್ಲಿ. ಇದು ನನ್ನ ಅನಿಸಿಕೆ. ಹನಿ ಹನಿ ಸೇರಿದ್ರೇ ಹಳ್ಳ, ಯಾವುದೇ ಕಾರಣಕ್ಕೂ ಕಟ್ ಕಟ್ ಯಾರ ಮನೆಗಳಿಗೂ ಬಂದು ಬೀಳಲ್ಲ. ನಾವು ಕೂಡಿಡಬೇಕು. ಅದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂತ ಬಂದಾಗ ಕ್ಲೆವರ್ ಆಗಿರ್ಬೇಕಾಗುತ್ತೆ ಹೆಣ್ಮಕ್ಳು ಮನೇಲಿ. ಸೊ ಹಸ್ಬೆಂಡ್ ತಂದಾಕ್ತಾರಾ, ಓಕೆ, ಹತ್ತು ಸಾವಿರ ಕೊಟ್ರ ಖರ್ಚಿಗೆ ಎಂಟು ಸಾವಿರ ಖರ್ಚು ಮಾಡಿದ್ರ ಆದಷ್ಟು ಎರಡು ಸಾವಿರ ಉಳಿಸಿ. ಹತ್ತು ಸಾವಿರದ ಮೇಲೆ ಇನ್ನೂ ಎರಡು ಸಾವಿರ ಹೆಚ್ಚಾಗಿ ಖರ್ಚು ಮಾಡಿದ್ರೆ ಅದು ಜಾಣ್ತನ ಅಲ್ಲ. ಸೊ ನೆಸೆಸಿಟಿ ಏನಿದೆಯೋ ಅದ್ರ ಕಡೆಗೆ ವಾಲಿ, ಬೇಡ ಅನ್ನೋದ್ರ ಕಡೆ ಆದಷ್ಟು ನೆಗ್ಲೆಕ್ಟ್ ಮಾಡಿ ಅಷ್ಟೇ. ನಾನು ಮನಿ ಸೇವಿಂಗ್ ಅನ್ನೋ ವಿಷಯದಲ್ಲಿ ಮನಿ ಅಂತ ಬಂದಾಗ ನೆಸೆಸಿಟಿ ಇರೋದನ್ನ ಪಾಸಿಟಿವ್ ಆಗಿ ಇಟ್ಕೊಳ್ತೀನಿ, ನೆಸೆಸಿಟಿ ಇಲ್ಲದೆ ಇರೋದನ್ನ ನೆಗೆಟಿವ್ ಆಗಿ ನಾನು ಇಟ್ಕೊಳ್ಳೋದು. ವೇಸ್ಟ್ ಖರ್ಚಂತೂ ಮಾಡೋಕ್ಕೋಗಲ್ಲ. ನಾನು ಇನ್ನೂ ನಾನೂ ನಿಮಗೆ ಹೇಳೋದ್ರ ಜೊತೆಗೆ ನಾನು ಕೂಡ ಜಾಸ್ತಿ ಹುಷಾರಾಗಿರಬೇಕು ಅಂತ ನನ್ನ ಅನಿಸಿಕೆ. ಯಾಕಂದರೆ ನಾನು ಸ್ಯಾರೀಸ್ ಬೈ ಮಾಡಿದ್ರು ಅಷ್ಟೇ ತ್ರೀ ಇಯರ್ಸ್ ಒನ್ಸ್ ಇಲ್ಲಾಂದರೆ ಫೋರ್ ಇಯರ್ಸ್ ಒನ್ಸೇನೆ ಒಂದೊಳ್ಳೆ ರೇಷ್ಮೆ ಸೀರೆ ತೆಗಿಬೇಕು ಅಂದರೆ ಮನ್ಸು ಹೋಗೋದು, ಮನ್ಸು ವಾಲೋದು. ಇಲ್ಲ ಒಂದೊಳ್ಳೆ ಬ್ಲೌಸ್ ಹೊಲ್ಸ್ಕೋಬೇಕು, ಒಂದು ಆ್ಯರಿ ವರ್ಕ್ ಹಾಕಿ ಬ್ಲೌಸ್ ಹೊಲ್ಸ್ಕೋಬೇಕು, ಅದು ಹೊಲ್ಸ್ಬೋದಾ ಬೇಡವಾ, ಇರೋದನ್ನೇ ಅಡ್ಜಸ್ಟ್ ಮಾಡೋಣ, ಈ ರೀತಿ ಯೋಚನೆಗಳು ಕೂಡ ನಾನು ಮಾಡ್ತಾ ಇರ್ತೀನಿ. ಈಗ ಕೂಡ ರೀಸೆಂಟಾಗಿ ಸ್ಯಾರೀಸ್ ನಾನು ಬೈ ಮಾಡಲಿಲ್ಲ, ಮನೆಯವರು ಒಂದು ಕೆಲಸದ ವಿಷಯವಾಗಿ ಕಂಚಿಗೆ ಹೋಗಿದ್ರು. ಸೊ ಅಲ್ಲಿ ಕೂಡ ನಮ್ಮ ಮನೆಯವ್ರಿಗೆ ನಾನು ಹೇಳಿದೆ, ಕಾಸ್ಟ್ಲಿ ಸ್ಯಾರೀಸ್ ಬೇಡ ನನಗೆ. ಅವರು twenty five twenty twenty five ರೇಂಜಲ್ಲಿದ್ದರು. ನಾನು ಇಪ್ಪತ್ತೈದು ಸಾವಿರಕ್ಕೆ ಆ ಥರ ನೋಡ್ಲಾ ಅಂತೆಲ್ಲ ಅಂದರು. ನಾನು ಎಷ್ಟು ಅಡ್ಡ ಮಾಡಿದ್ದೀನಿ ಅಂದರೆ, ಬೇಡ ನನಗಷ್ಟು ಬೇಡವೇ ಬೇಡ ಅಂದರೆ ಸ್ಟಾರ್ಟಿಂಗೇ ಅಲ್ಲಿ ಹತ್ತು ಸಾವಿರದಿಂದ ಅಂತೆ. ಸೊ ಅವ್ರ ಮನಸ್ಸು ತಡಿದೇ ಒಂದು ತೊಗೊಂಬಂದರು. ನಾನು ಅದನ್ನೇ ಇದಕ್ಕೆ ಹೋಗಿ ಇಷ್ಟು ಕೊಟ್ರಾ ಅನ್ನೋ ಥರ ಮನಸ್ಥಿತಿ. ಸೊ ಈ ರೀತಿ ನನಗೆ ಆ ಥರ ನಾನು ಬೆಳೆಸ್ಕೊಂಬಿಟ್ಟಿದ್ದೀನಿ ಮೈಂಡ್ಸೆಟ್ಟು. ಯಾಕಂದರೆ ಅದನ್ನು ಹಾಗೆ ಮಡ್ಚಿ ಒಂದು ಸತಿ ಹಾಕೋತೀವಿ, ಮಡ್ಚಿ ಬೀರುನಲ್ಲಿ ಇಡ್ತೀವಿ, ಮತ್ತಿನ್ಯಾವತ್ತೋ ಹಾಕೋದು. ಸೊ ಅದಕ್ಕೋಗಿ ಯಾಕಷ್ಟು ಬಂಡವಾಳ ಹಾಕಬೇಕು ಅನ್ನೋದೊಂದು ಅನಿಸಿಕೆ ಯಾವಾಗಲೂ ಇದೆ. ಯಾಕಂದರೆ ಸುಮಾರು ಸೀರೆ ಸುಮ್ಮನೆ ನಿದ್ದೆ ಮಾಡ್ತಾಯಿದೆ, ಜಾಸ್ತಿ ಓಡೋದಿಲ್ಲ, ಜಾಸ್ತಿ ಎಲ್ಲೂ ಹೋಗಲ್ಲ. ಹೋದ್ರೂ ಇಯರ್ಲಿ ಬಂದು ಎಲ್ಲಾದರೂ ಒಂದು ಸ್ಯಾರಿ ಫಂಕ್ಷನ್ಸ್ ಅಂತ ಸ್ಯಾರಿ ಹಾಕೊಂಡು ಫಂಕ್ಷನ್ಸ್ ಅಂತ ಹೋಗೋದೇ ಒಂದು ನಾಲ್ಕೈದು ಸತಿ ಇಲ್ಲ ಒಂದು ಆರು ಸತಿ ಅಷ್ಟೇ. ಅದು ಬಿಟ್ಟರೆ ಜಾಸ್ತಿ ಸ್ಯಾರೀಸ್ ಎಲ್ಲ ಹಬ್ಬದ ಟೈಮಲ್ಲಿ ಒಂದೆರಡು ಹಾಕೊಂಡು ಸುಮ್ಮನೆ ಹಾಕ್ತೀನಿ, ಜಾಸ್ತಿ ಡ್ರೆಸ್ಸು ಅಂತ we are ಮಾಡೋದು. ಸೊ ಅದಕ್ಕೋಸ್ಕರ ಜಾಸ್ತಿ ಸ್ಯಾರಿಗೆಲ್ಲ ನಾನು ಹಾಕಲ್ಲ. ಅದಕ್ಕೆ ತುಂಬ ಜನ ಕಮೆಂಟಲ್ಲಿ ಕೇಳ್ತೀರ, ನಿಮ್ಮ ಹತ್ರ ಸ್ಯಾರಿದು ಎಷ್ಟಿದೆ, ಸ್ಟಾರ್ಟಿಂಗ್ ಪ್ರೈಸ್ ಎಷ್ಟಿದೆ ಅಂತೆಲ್ಲ. ಅಷ್ಟೆಲ್ಲ ಇಲ್ಲವೇ ಇಲ್ಲ ನನ್ನ ಹತ್ರ. ಸುಮಾರು ಜನ ಐವತ್ತು ಸಾವಿರ ಒಂದು ಲಕ್ಷ ಎಲ್ಲ ಇಟ್ಟಿರ್ತೀರ, ಮೈಸೂರು ಸಿಲ್ಕ್ ಸ್ಯಾರಿ ಎಲ್ಲ ಇಟ್ಟಿರ್ತೀರ. ಆದರೆ ನಾನು ಆ ಥರ ಎಲ್ಲ ಖರ್ಚು ಮಾಡೋಕ್ಕೆ ಹೋಗಲ್ಲ. ಇನ್ನೂ ನಮ್ಮ ಲೈಫು ಬೆಟರ್ ಆಗಬೇಕಲ್ವ, ಸೊ ಅದಕ್ಕೋಸ್ಕರ ಈ ವಿಡಿಯೋ ನಿಮ್ಗೆ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ಇದು ಇನ್ಸ್ಪೈರ್ ಆಗಿರುತ್ತೆ ಅಂತ ಮಾತ್ರ ನನಗೆ ಗೊತ್ತು. ಕಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ. Take care, bye.